ಹೇ ಸೂರ್ಯದೇವ, ಕುಲಹೀನನಾದ ನನ್ನನ್ನು ಕಾಪಾಡು ದೇವ, ಕಾಪಾಡು.
ಕುಮಾರ ಕರ್ಣ, ಕರ್ಣ,
ಅಮ್ಮ, ನಿನಗೆ ನಮಸ್ಕರಿಸಿ.
ಕೀರ್ತಿಶಾಲಿಯಾಗು ಕಂದ.
ಅಮ್ಮ, ಹುಟ್ಟಿದ ಕೂಡಲೇ ನನ್ನನ್ನು ಗಂಗಾ ನದಿಯಲ್ಲಿ ಬಿಡಲು ಕಾರಣವೇನು ತಾಯಿ? ನಾನು ಮಾಡಿದ ಅಪರಾಧವಾದರೂ ಏನು ಹೇಳು ತಾಯಿ? ಅಲ್ಲಿನ ಚರಾಚರ ಜಲಾಚರಗಳು ನನ್ನನ್ನು ತಿನ್ನದೇ ಬಿಟ್ಟು ಬಿಟ್ಟವೆ. ಕಾಡಿನಲ್ಲಿರುವ ಪ್ರಾಣಿಗಳು ಸಹ ತಮ್ಮ ಮರಿಗಳನ್ನು ಮಮತೆಯಿಂದ ಕಾಯ ಕಾಪಾಡುವವು. ಹೀಗಿರುವಾಗ ಒಂದೇ ಒಂದು ಮಾತಿನಿಂದ ಇದೆಲ್ಲವನ್ನೂ ಪರಿಹಾರ ಮಾಡಬಹುದಾಗಿತ್ತಲ್ಲವೇ ತಾಯಿ? ಏತಕಮ್ಮ ಸುಮ್ಮನಾದೆ? ಅಮ್ಮ, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನಾದವಳು.